ಅಂದರೆ ನಾನು ಗೆಲ್ಲುವುದಿಲ್ಲ ಎಂದು ನೀನೇ ನಿರ್ಧರಿಸಿಬಿಟ್ಟೆಯಾ?
ಇದು ನನ್ನ ನಿರ್ಧಾರವಲ್ಲ ಪ್ರಭು, ವಾಸ್ತವ ಸಂಗತಿ. ಕೋಪ ತಾಪಗಳನ್ನೆಲ್ಲ ಬಿಟ್ಟು ಯೋಚಿಸಿದರೆ ಸತ್ಯವೇನೆಂದು ನಿಮಗೇ ಅರ್ಥವಾಗುತ್ತದೆ.
ಅರ್ಥವಾಗಿದೆ ಮಂಡೋದರಿ, ನನಗೆ ಅರ್ಥವಾಗಿದೆ. ನನ್ನ ಕೀರ್ತಿಗೆ ಪಂತಾಹ್ವಾನ ನೀಡುತ್ತಿರುವ ಆ ನರವಾನರನನ್ನು ಸದೆ ಬಡಿದು ನಾನು ವಿಜೃಂಭಿಸುತ್ತೇನೆ. ಲಂಕೆ ಕೀರ್ತಿಯನ್ನು ಎತ್ತಿ ಹಿಡಿಯುತ್ತೇನೆ.
ಹಾಗಾದರೆ ನನಗೂ ಸಂತೋಷವೇ ಪ್ರಭು.
ಮತ್ತೇಕೆ ಮತ್ತೇಕೆ ಈ ವ್ಯರ್ಥ ಪ್ರಯತ್ನ? ಮತ್ತೆ ಮತ್ತೆ ನನ್ನನ್ನು ಯುದ್ಧ ವಿಮುಖನನ್ನಾಗಿ ಮಾಡುವ ಅವಿವೇಕ ಬೇಕೆ?
ಪ್ರಭು, ಜಯದ ಭರವಸೆ ಇಲ್ಲದಿರುವಾಗ ಉಳಿಸಿಕೊಳ್ಳುವ ಉಳಿದುಕೊಳ್ಳುವ ಪ್ರಯತ್ನ ಕ್ಷೇಮವಲ್ಲವೇ? ಹೌದು ಪ್ರಭು, ನೀವು ಉಳಿಯಬೇಕು. ನಾನು ನನ್ನ ಪತಿಯನ್ನು ಉಳಿಸಿಕೊಳ್ಳಬೇಕು.
ರಾಮಚಂದ್ರ, ವಿಭೀಷಣನ ಮಾತು ಸತ್ಯವಾಗಿತ್ತು. ರಾವಣ ಒಂದು ಗುಪ್ತ ಸ್ಥಳದಲ್ಲಿ ಹೋಮ ಮಾಡುತ್ತಿದ್ದ.
ಯುವರಾಜ ಅಂಗದ, ಆ ರಾವಣನ ಹೋಮ ಕಾರ್ಯ ಪೂರ್ಣಗೊಳ್ಳಲಿಲ್ಲ ತಾನೇ?
ಇಲ್ಲ ವಿಭೀಷಣ, ಅಷ್ಟರಲ್ಲಿ ನಾವು ಅದನ್ನೆಲ್ಲ ಧ್ವಂಸ ಮಾಡಿ ಬಂದೆವು.
ಒಳ್ಳೆಯ ಕೆಲಸ ಮಾಡಿದ ಅಂಗದ. ಆ ನೀಚ ಈಗ ಇನ್ನೇನು ಮಾಡಬಲ್ಲ?
ಕೆರಳಿದ ಅವನು ಸ್ವಲ್ಪ ಹೊತ್ತು ನನ್ನೊಡನೆ ಯುದ್ಧವನ್ನೂ ಮಾಡಿದ.
ಅವರಿಂದ ನಮ್ಮವರಿಗೆ ಯಾವ ಹಾನಿಯೂ ಆಗಲಿಲ್ಲವಷ್ಟೇ?
ಇಲ್ಲ ರಾಮಚಂದ್ರ, ನಮ್ಮಿಂದ ಅವನಿಗೆ ಹಾನಿಯಾಯಿತೇ ಹೊರತು ನಮಗೇನೂ ಆಗಲಿಲ್ಲ. ಅವನೀಗ ಯುದ್ಧ ಮಾಡಲು ರಣರಂಗಕ್ಕೆ ಬರುತ್ತಾನಲ್ಲವೇ?
ಬೇರೆ ದಾರಿ ಏನಿದೆ ಸುಗ್ರೀವ? ಬಂದೇ ಬರಬೇಕು, ಬರುತ್ತಾನೆ.
ಹೌದು, ಬರಲೇಬೇಕು. ಅವನ ಜೊತೆ ಈ ಯುದ್ಧವೂ ಕೊನೆಯಾಗಬೇಕು. ನನ್ನ ಜಾನಕಿಯ ದುಃಖ ಅಂತ್ಯವಾಗಬೇಕು.
ನಾನು ಕೇವಲ ನಿನ್ನ ಪತಿಯಲ್ಲ, ಈ ಲಂಕೆಯ ರಾಜನೆಂಬುದನ್ನು ಮರೆಯಬೇಡ.
ಲಂಕೆಯ ರಾಜನಾಗಿ ಸೀತಾಪಹರಣ ನ್ಯಾಯವೆಂದು ಹೇಳುತ್ತೀರಾ ಪ್ರಭು?
ಮಂಡೋದರಿ, ಇದನ್ನು ಹೇಳಲು ನೀನು ಇಲ್ಲಿಗೆ ಬಂದೆಯಾ?
ವಾಸ್ತವ ಸಾಮಾನ್ಯವಾಗಿ ಕಹಿಯಾಗಿರುತ್ತದೆ ಪ್ರಭು. ಬಂಧು ಬಾಂಧವರನ್ನು, ಮಿತ್ರರನ್ನು, ಪುತ್ರ ಸೋದರರನ್ನು ಕಳೆದುಕೊಂಡಿರುವಾಗ ಉಳಿದಿರುವುದನ್ನಾದರೂ ಉಳಿಸಿಕೊಳ್ಳುವುದು ವಿವೇಕ ಪ್ರಭು.
ನನಗೇ ವಿವೇಕ ಹೇಳುವಷ್ಟು ಜ್ಞಾನಿಯಾಗಿ ಬಿಟ್ಟಿರುವೆಯಾ?
ನಾನು ಜ್ಞಾನಿ ಅಲ್ಲ ಪ್ರಭು, ಆದರೆ ಜಾಣರಾದವರು ಮಾಡಿದ ತಪ್ಪನ್ನು ಮತ್ತೆ ಮತ್ತೆ ಮಾಡಲು ಹೋಗುವುದಿಲ್ಲ.
ನಾನು ಯಾವ ತಪ್ಪನ್ನು ಮಾಡಿಲ್ಲ. ಮಾಡಿದ್ದರು ಅದು ತಪ್ಪೇ ಆಗಿದ್ದರೂ ಅದನ್ನು ತಿದ್ದಿಕೊಳ್ಳಲಾಗದಷ್ಟು ದೂರ ಬಂದು ಬಿಟ್ಟಿದ್ದೇನೆ. ಹಿಂದಿರುಗುವ ಪ್ರಶ್ನೆಯೇ ಇಲ್ಲ, ಅದು ಸಾಧ್ಯವೂ ಇಲ್ಲ. ವೀರನಂತೆ ಬದುಕಿದ ಈ ರಾವಣ ದೀನನಾಗುವುದಿಲ್ಲ. ದರ್ಪದಿಂದ ಬದುಕಿದ ಈ ರಾವಣ ಅಲ್ಪನಾಗುವುದಿಲ್ಲ.
ಎಲ್ಲವನ್ನೂ ಎಲ್ಲರನ್ನೂ ಕಳೆದುಕೊಂಡರೂ ಈ ರಾವಣ ಅಭಿಮಾನವನ್ನು ಬಿಡುವುದಿಲ್ಲ. ಗೆಲ್ಲುತ್ತೇನೆ, ಗೆದ್ದೇ ಗೆಲ್ಲುತ್ತೇನೆ. ಗೆಲ್ಲದಿದ್ದರೆ ವೀರ ಸ್ವರ್ಗವನ್ನು ಪಡೆಯುತ್ತೇನೆಯೇ ಹೊರತು ಜೀವಗಳ್ಳನಾಗುವುದಿಲ್ಲ.
ಪ್ರಭು, ದಯಮಾಡಿ ನನ್ನ ಮಾತನ್ನು ಕೇಳಿ.
ಮಂಡೋದರಿ, ಬಿಡು ಬಿಡು ನಿನ್ನ ಭ್ರಮೆಯನ್ನು, ಹೊರಟು ಹೋಗು. ರಾಮನನ್ನು ಗೆದ್ದ ಮೇಲೆ ನಾನೇ ಬಂದು ನಿನ್ನನ್ನು ನೋಡುತ್ತೇನೆ. ದಯಮಾಡಿ ಇಲ್ಲಿಂದ ಹೊರಟು ಹೋಗು.
ಪ್ರಭು.
ಆ?